ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಾಜ್ಯ ಮಟ್ಟದಲ್ಲಿ ಪ್ರಥಮ ಭಾಷೆ ಕನ್ನಡದಲ್ಲಿ ಪರೀಕ್ಷೆಯನ್ನು ತಾವೆಲ್ಲರೂ ಕೂಡ ಬರೀಲಿಕ್ಕೆ ಸಿದ್ಧರಾಗಿದ್ದೀರಿ. ಸೊ ಈಗಾಗಲೇ ನಾನು ಮೂರು ಸೆಟ್ ನಿಮ್ಮ ಎಸ್ ಕ್ವಶನ್ ಪೇಪರನ್ನು ಪ್ರಾಕ್ಟೀಸ್ಗಾಗಿ ಕೊಟ್ಟಿದ್ದೆ. ಸೊ ಇದು ನಾಲ್ಕನೇ ಕ್ವಶನ್ ಪೇಪರ್ ಇದೆ. ಇದಕ್ಕೂ ಚೆನ್ನಾಗಿ ವ್ಯೂಸ್ ಲೈಕ್ ಬಂದರೆ ಇನ್ನೊಂದು ಕ್ವಶನ್ ಪೇಪರನ್ನ ಕೀ ಆನ್ಸರ್ ಒಂದಿಗೆ ಕೊಡ್ತೀನಿ. ನಾನು ಯಾಕೆ ಪ್ರಾಕ್ಟೀಸ್ ಮಾಡಿಸೋದಂದರೆ ಭಾಳಷ್ಟು ಪ್ರಶ್ನೆಗಳು ಪದೇ ಪದೇ ವಾಪಸ್ ರಿಪೀಟ್ ಆಗ್ತವೆ. ಸೊ ನಿಮಗೆ ಕಂಟಿನ್ಯೂ ನೋಡದೇ ಇದ್ದಂದರೆ ಜಸ್ಟ್ ಪ್ರಶ್ನೆಗಳನ್ನಾದರೂ ನೋಡಿಕೊಂಡು ನೀವು ಓದಿದ್ರೆ ಉತ್ತರನ ಗೆಸ್ ಮಾಡ್ಕೊಳ್ತಾ ಹೋಗಿ. ಬಟ್ ಎಲ್ಲ ಕ್ವಶನ್ ಪೇಪರ್ಲಿರ್ತಕ್ಕಂಥ ಪ್ರಶ್ನೆಗಳ ಬಗ್ಗೆ ಒಂದು ಅರಿವು ನಿಮಗೆ ಇರಲಿ. ಯಾಕಂದ್ರೆ ಉತ್ತರ ಅದೇ ಇರ್ತದೆ, ಬಟ್ ಕೇಳ್ತಕ್ಕಂಥ ಪ್ರಶ್ನೆಗಳ ರೀತಿ ಮಾತ್ರ ಡಿಫ್ರೆಂಟ್ ಅನ್ನಿಸ್ತದೆ. ಅವಾಗ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಟಫ್ ಅನ್ನಿಸ್ತದೆ. ಸೊ ಆ ಥರ ಮಾಡ್ಕೊಳಿಕ್ಕೆ ಹೋಗಬೇಡಿ. ಪ್ರತಿಯೊಂದು ವಿಡಿಯೋವನ್ನು ಕಡೆ ತನಕ ನೋಡಿ. ಸೊ ಫಸ್ಟ್ ಒಂದು ಮಾಡ್ತಕ್ಕಂಥ ಕೆಲಸ, ನಾಲ್ಕು ಮಾಡೆಲ್ ಕ್ವಶನ್ ಪೇಪರನ್ನು ಸ್ಟಡಿ ಮಾಡಲೇಬೇಕು. ಆ ಎಲ್ಲ ನಾಲ್ಕು ಮಾಡೆಲ್ಗಳನ್ನು, ಎಲ್ಲ ಕ್ವಶನ್ ಪೇಪರ್ಗಳನ್ನು ನಾವು ಹಾಕಿದ್ದೀವಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಹಿತ ಲಿಂಕನ್ನು ಕೊಟ್ಟಿದ್ದೀನಿ. ಹೆಚ್ಚಿನ ವಿಡಿಯೋಗಳನ್ನು ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದಾವೆ. ಅದನ್ನು S S L C Kannada passing and scoring package ಎರಡು ಸಾವಿರದ ಇಪ್ಪತ್ತೈದು ಅನ್ನೋ ಲಿಂಕನ್ನು ಒತ್ತಿದ್ರೆ ಸೊ ನೀವೆಲ್ಲ ಅಲ್ಲಿ ವಿಡಿಯೋಗಳು ಸಿಗ್ತಾವೆ. ಸೊ ಈ ಕ್ವಶನ್ ಪೇಪರ್ ಕೂಡ ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಅದ. ಟೈಮ್ ವೇಸ್ಟ್ ಮಾಡದೆ ಶುರು ಮಾಡ್ತೀನಿ. ಸೊ ಫಸ್ಟ್ ಮೇನ್ಸಲ್ಲಿ ವ್ಯಾಕರಣದ ಬಹು ಆಯ್ಕೆ ಪ್ರಶ್ನೆಗಳು ಆರಿದಾವ. ಪ್ರತಿಯೊಂದಕ್ಕೆ ಒಂದು ಅಂಕ, ಆರು ಪ್ರಶ್ನೆ, ಆರು ಅಂಕ. ಮೊದಲ ಪ್ರಶ್ನೆ, ನರಳಾಟ ಪದದಲ್ಲಿರುವ ಅನುನಾಸಿಕಾಕ್ಷರ ಅಂತ ಕೇಳಿದ್ರು. ಅಲ್ಲಿ ಎ ನ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಅನುನಾಸಿಕ ಅಂತ ಕೇಳಿದ್ದಾರೆ, ತ ತ the the ನ. ನೆಕ್ಸ್ಟ್ ಎರಡನೇದು, ದಿನಪಸುತ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ರು. ಅದು ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಯಾಗಿರ್ತಕ್ಕಂಥ ಪದ, ಡಿ ಆಪ್ಷನ್. ಪ್ರಶ್ನೆ ಮೂರು, ದಿಗಂತ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಸೊ ದಿಗಂತ ಅಂತಕ್ಕಂಥದ್ದು ಆಪ್ಷನ್ ಬಿ ಜಸ್ವ ಸಂಧಿಗೆ ಉದಾಹರಣೆಯಾದ ಪದ. ನಾಲ್ಕನೇ ಪ್ರಶ್ನೆ, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನ ಬಳಸ್ತೀವಿ ಅಂತ ಕೇಳಿದರೆ ಆಪ್ಷನ್ ಸಿ ಉದ್ಧರಣ ಚಿಹ್ನೆ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಐದು, ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸುವ ಅವ್ಯಯಗಳು ಅಂತ ಕರೀತಾರೆ. ಕ್ರಿಯಾಪದದ ಅವ್ಯಯಗಳಂದ್ರೆ ಅದು ಕ್ರಿಯಾರ್ಥ ಅವ್ಯಯಗಳೇ ಆಗ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಕಾರ್ಖಾನೆ ಪದ ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ ಅಂತ ಕೇಳಿದ್ರು. ಅದು ಹಿಂದೂಸ್ತಾನ್ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ ಅಂತಕ್ಕದ್ದನ್ನ ನೀವು ಅಲ್ಲಿ ಆಯ್ಕೆಯನ್ನ ಮಾಡಬೇಕಿತ್ತು. ಇನ್ನು ಮುಖ್ಯ ಪ್ರಶ್ನೆ ಎರಡಕ್ಕೆ ಹೋಗೋಣ. ಸಂಬಂಧೀಕರಣ ಮಾದರಿಯ ಪ್ರಶ್ನೆಗಳಲ್ಲಿ ಮೊದಲೆರಡು ಪದಗಳ ಸಂಬಂಧವನ್ನು ಚೆನ್ನಾಗಿ ಗ್ರಹಿಕೆ ಮಾಡಿ ಮೂರನೇ ಪದದ ಸಂಬಂಧವನ್ನು ತಾವುಗಳು ಓದ್ಕೊಳ್ರಿ. ಪ್ರಶ್ನೆ ಏಳು, ಹರಿಕಾರ ಮುಂದಾಳು ಅಂತ ಇದೆ, ಸುಸಂಗತ ಡ್ಯಾಶ್ ಅಂತಿತ್ತು. ಸೊ ಯೋಗ್ಯವಾದ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಎಂಟು, ಚಂದ್ರನಂತೆ ತದ್ದಿತಾಂತ ಅವ್ಯಯ ಬರ್ತದ, ಚಲುವಿಕೆ ಡ್ಯಾಶ್ ಇದೆ. ಸೊ ಚಲುವಿಕೆ ಅನ್ನೋದು ತದ್ದಿತಾಂತ ಭಾವನಾಮ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಒಂಬತ್ತು, ಕಬ್ಬ ಕಾವ್ಯ ಬಿಹಾರಿ ಡ್ಯಾಶ್ ಅಂತ ಇದೆ. ಸೊ ಬಿಹಾರಿ ಅಂದರೆ ವ್ಯಾಪಾರಿ ಅಂತ ಬರ್ತದೆ.
ಪ್ರಶ್ನೆ ಹತ್ತು, ಪ್ರಥಮ ಕರ್ತಾರ್ಥ, ದ್ವಿತೀಯ ಡ್ಯಾಶ್ ಅಂತ ಇದೆ. ಸೊ ದ್ವಿತೀಯ ಅನ್ನೋದು ಕರ್ಮಾರ್ಥವಾಗಿರ್ತಕ್ಕಂಥ ಅದು ಎಸ್ ಪದ ಆಗಿರ್ತಕ್ಕಂಥದ್ದು, ವಿಭಕ್ತಿ ಪ್ರತ್ಯಯಗಳಲ್ಲಿ ಇರ್ತಕ್ಕಂಥದ್ದು ಅದು. ಎಸ್, ಒಂದಂಕದ ಪ್ರಶ್ನೆಗಳಿಗೆ ಬರೋಣ. ಸೊ ಮೂರೇ ಮೂರನೇ ಮುಖ್ಯವಾಗ ಏಳು ಪ್ರಶ್ನೆಗಳಿದಾವೆ. ಏಳು ಪ್ರಶ್ನೆ, ಪ್ರತಿಯೊಂದಕ್ಕೆ ಒಂದಂಕ, ಒಟ್ಟಾರೆ ಏಳು ಅಂಕ. ಹನ್ನೊಂದು, ರಾಹಿಲನು ಯಾರು ಅಂತ ಕೇಳಿದ್ದಾರೆ. ಸೊ ರಾಹಿಲ ಸೈನ್ಯದಲ್ಲಿ ಸೇವೆ ಮಾಡ್ತಕ್ಕಂಥ ಒಬ್ಬ ಡಾಕ್ಟರ್. ಪ್ರಶ್ನೆ ಹನ್ನೆರಡು, ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ ಅಂತ ಕೇಳಿದ್ದಾರೆ. ವೆಸ್ಟ್ ಮಿನಿಸ್ಟರ್ ಅಬೆ ದಿವಂಗತರಾದ ಸಂತರ, ಸಾರ್ವಭೌಮರ, ಕವಿಪುಂಗವರ ಸ್ಮಾರಕವಾಗಿದೆ. ಹದಿಮೂರು, ಮನೆ ಮಂಚಮ್ಮ ಯಾರು ಅಂತ ಕೇಳಿದ್ದಾರೆ. ಸೊ ಕವಿ ಸಿದ್ಧಲಿಂಗಯ್ಯ ಅವರು ದೇವನೂರು ಮಹಾದೇವ ಅವರಿಗೆ ಹೇಳಿದ ಕಥೆಯಲ್ಲಿನ ಗ್ರಾಮ ದೇವತೆ ಮನೆ ಮಂಚಮ್ಮ ಅಂತಕ್ಕಂಥದ್ದು ಇತ್ತು. ಪ್ರಶ್ನೆ ಹದಿನಾಲ್ಕು, ಹುಲಿಗೆ ಪರಮಾನಂದವಾಗಲು ಕಾರಣವೇನು ಅಂತ ಕೇಳಿದರೆ. ಸೊ ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಪ್ರಶ್ನೆ ಹದಿನೈದು, ಹಲಗಲಿ ಲಾವಣಿಗೆ ಕಾರಣವಾದ ಘಟನೆ ಯಾವುದು? ಸೊ ಹಲಗಲಿಯ ಬಂಟರ ಹತಾರ ಕದನ ಘಟನೆ ಹಲಗಲಿ ಬೇಡರ ಲಾವಣಿಗೆ ಕಾರಣವಾಗಿದೆ. ಪ್ರಶ್ನೆ ಹದಿನಾರು, ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವರು ಯಾರು ಅಂತ ಕೇಳಿದ್ರು. ಸೊ the right answer, ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ದುರ್ಯೋಧನ. ಹದಿನೇಳು ಪ್ರಶ್ನೆ, ಇನ್ನು ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಹೋಗೋಣ. ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಗಳನ್ನ ಬರಿಬೇಕಾಗ್ತದೆ. ಒಟ್ಟಾರೆ ಹತ್ತು ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ. ಪ್ರಶ್ನೆ ಹದಿನೆಂಟು, ಹಣಕಾಸು ನೀತಿಯಲ್ಲಿ ವಿಶ್ವೇಶ್ವರಯ್ಯ ಅವರು ಮಾಡಿದ ಮಾರ್ಪಾಡುಗಳಾವುವು ಅಂತ ಕೇಳಿದರು. ಸೊ ವಿಶ್ವೇಶ್ವರಯ್ಯ ಅವರು ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪಿಸ್ತಾರೆ. ಕೈಗಾರಿಕೆಗಳ ಅಭಿವೃದ್ಧಿಗೆ ಫೀಡರ್ ಬ್ಯಾಂಕ್ ಹಾಗೂ ಕೈಗಾರಿಕಾ ಹೂಡಿಕೆ ಮತ್ತು ಅಭಿವೃದ್ಧಿ ನಿಧಿಯನ್ನು ರಚಿಸ್ತಾರೆ. ಸಾರ್ವಜನಿಕ ಜೀವ ವಿಮಾ ಯೋಜನೆ ಜಾರಿಗೆ ತಂದು ರೈತರಿಗೆ ಮತ್ತು ಕರಕುಶಲರಿಗೆ, ಕೆಲಸಗಾರರಿಗೆ ಸಹಾಯವನ್ನು ಮಾಡಿ ಪ್ರಾಂತೀಯ ಸಹಕಾರಿ ಬ್ಯಾಂಕ್ಗಳನ್ನು ಸ್ಥಾಪಿಸ್ತಾರೆ. ರಾಜ್ಯದ ಆಸ್ತಿಯ ಆದಾಯವನ್ನು ಹೆಚ್ಚಿಸ್ತಾರೆ, ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾರೆ ಅಂತಕ್ಕದ್ದನ್ನು ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ ಎಸ್ ಹತ್ತೊಂಬತ್ತು, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು ತಿಳಿಸಿರಿ ಅಂತ ಕೇಳಿದ್ದಾರೆ. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ. ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವುದು. ಅದು ಕೇಳಿ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು. ದುಷ್ಟಬುದ್ಧಿಯು ಇಷ್ಟು ವಚನಕಾರರ ದೃಷ್ಟಿಯಲ್ಲಿ ಅರಿವು ಬಗ್ಗೆ ಪ್ರಶ್ನೆ ಉತ್ತರ ಇತ್ತು. ಇಪ್ಪತ್ತನೇ ಪ್ರಶ್ನೆ, ಧರ್ಮಬುದ್ಧಿಗೆ ದುಷ್ಟಬುದ್ಧಿಯು ಯಾವ ಸಲಹೆಯನ್ನ ಕೊಟ್ಟನು ಅಂತ ಕೇಳಿದ್ದಾರೆ. ಸೊ ದುಷ್ಟಬುದ್ಧಿ ಪಾಪ ಬುದ್ಧಿಯವನಾಗಿ ಧರ್ಮಬುದ್ಧಿಗೆ ನಾವು ಈ ಚಿನ್ನದ ನಾಣ್ಯಗಳನ್ನು ಹಂಚಿಕೊಂಡು ಮನೆಯಲ್ಲಿ ಸ್ವೇಚ್ಛೆಯಿಂದ ಇರುವವರಲ್ಲ, ಮತ್ತೆ ವ್ಯಾಪಾರಕ್ಕೆ ಹೋಗಬೇಕಾಗ್ತದೆ. ಆ ಕಾರಣದಿಂದ ನಿನಗೂ ನನಗೂ ಖರ್ಚಿಗೆ ತಕ್ಕಷ್ಟು ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡು ಉಳಿದ ಚಿನ್ನದ ನಾಣ್ಯಗಳನ್ನು ಇಲ್ಲಿಯೇ ಇಟ್ಟು ಬಿಡೋಣ ಎಂದು ಸಲಹೆಯನ್ನು ಕೊಡ್ತಾನೆ. ಪ್ರಶ್ನೆ ಇಪ್ಪತ್ತೊಂದು, ದುಷ್ಟಬುದ್ಧಿಯು ಮಾಡಿದ ದ್ರೋಹವನ್ನ ಧರ್ಮಬುದ್ಧಿ ಹೇಗೆ ಹೊರಗಳೆದನು ಅಂತ ಕೇಳಿದ್ದಾರೆ. ಈ ಧರ್ಮಬುದ್ಧಿ ತಾನು ಕದ್ದದ್ದು ನಿಜವೆಂದು, ಅದು ಈ ಪೊಟ್ಟರೆಯಲ್ಲಿರುವುದೆಂದು ಪುಳ್ಳಗಳನ್ನೆಲ್ಲ ಸೇರಿಸಿ ಪೊಟ್ಟರೆಗಳ ಇಟ್ಟು ಬೆಂಕಿ ಹಚ್ಚಿದನು. ಆಗ ಪೊಟ್ಟರೆಯಲ್ಲಿದ್ದ ದುಷ್ಟಬುದ್ಧಿಯ ತಂದೆ ಪ್ರೇಮಮತಿ ಉಸಿರುಗಟ್ಟಿ ಹೊರಬಿದ್ದನು. ಹೀಗೆ ಮೋಸವನ್ನು ಬಯಲಿಗೆಳೆದನು. ಪ್ರಶ್ನೆ ಇಪ್ಪತ್ತೆರಡು, ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವೇನು ಅಂತ ಕೇಳಿದ್ದಾರೆ. ಇಲ್ಲಿ ಕರ್ಣ ಕೃಷ್ಣನನ್ನ ಕುರಿತು ನಾಳಿನ ಕೌರವ ಮತ್ತು ಪಾಂಡವರ ಚತುರಂಗ ಬಲದ ನಡುವಿನ ಯುದ್ಧವು ಮೃತ್ಯುದೇವತೆಗೆ ಭೋಜನಕೂಟವಾಗುವುದು. ನಾನು ಕೌರವನ ಉಪಕಾರದ ಋಣ ತೀರಿಸುವಂತೆ ಹೋರಾಡಿ ಯುದ್ಧರಂಗದಲ್ಲಿ ಲೆಕ್ಕವಿಲ್ಲದಷ್ಟು ವೀರಯೋಧರ ಕೊಂದು ನೀನು ನನ್ನ ಒಡೆಯನಿಗಾಗಿ ಪ್ರಾಣವನ್ನ ಬಿಡುವೆನು, ಸೂರ್ಯನ ಮೇಲಾನೆ ಪಾಂಡವರನ್ನ ನೋಯಿಸೇನು ಅಂತ ಹೇಳ್ತಾನೆ. ಮುಂದಿನ ಪ್ರಶ್ನೆ ಇಪ್ಪತ್ಮೂರು, ಕವಿಗೆ ಯಾವ್ಯಾವುದರಲ್ಲಿ ಆಗಸದಿಂದ ಬಿಸಿಲವರೆಗೂ ಹಸಿರು ಕಾಣುತ್ತಿದೆ ಅಂತ ಕೇಳಿದ್ದಾರೆ. ಅಶ್ವಯುಜ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದ ಹಚ್ಚ ಹಸುರಿನಿಂದ ಕವಿಗೆ ಆಗಸವು ಮತ್ತೆ ಆಗಸದಲ್ಲಿನ ಮುಗಿಲ ಬಣ್ಣವು ಹಸುರಾಗಿ ಕಾಣುತ್ತಿದೆ. ಗದ್ದೆಯ ಬಯಲಿನಲ್ಲಿ ಸೊಂಪಾಗಿ ಬೆಳೆದ ಭತ್ತದ ಪೈರುಗಳು ಹಸುರಾಗಿ ಕಾಣುತ್ತದೆ. ಮಲೆಯಲ್ಲಿ ಹಾಗೂ ಕಣಿವೆಯಲ್ಲಿ ದಟ್ಟವಾಗಿ ಬೆಳೆದ ಗಿಡಮರಗಳು ಬಹು ಹಸುರಾಗಿ ಕಾಣುತ್ತದೆ. ಪ್ರಕೃತಿಯೇ ಹಚ್ಚ ಹಸುರಿನಿಂದ ಕೂಡಿರುವುದರಿಂದ ಸಂಜೆಯ ಬಿಸಿಲು ಸಹ ಕಿವಿಗೆ ಹಸುರಾಗಿ ಕಾಣುತ್ತದೆ ಅಂತ ಬರಿಬೇಕು. ಪ್ರಶ್ನೆ ಇಪ್ಪತ್ನಾಲ್ಕು, ಜಾತಿ ವ್ಯವಸ್ಥೆಯ ಬಗ್ಗೆ ವಿವೇಕಾನಂದರ ಅಭಿಪ್ರಾಯವೇನು? ಉತ್ತರ, ಜಾತಿ ಎಂಬುದು ಸಮಾಜದ ಒಂದು ಆಂತರಿಕ ಭಾಗವಾಗಿದೆ. ಹಿಂದೆ ಅದು ವಿಕಾಸವಾಗುತ್ತಿತ್ತು, ಈಗ ಅದು ಘನೀಭೂತವಾಗಿದೆ. ಅದರ ದುರ್ಗಂಧದಿಂದ ಭಾರತದ ವಾತಾವರಣವೆಲ್ಲ ತುಂಬಿದೆ. ಜಾತಿ ವ್ಯವಸ್ಥೆಯ ಕ್ರೌರ್ಯಕ್ಕೆ ತುತ್ತಾಗಿ ಶೂದ್ರರು, ಅಸ್ಪೃಶ್ಯರು ಸ್ವಾತಂತ್ರ್ಯಹೀನರಾಗಿ ಗುಲಾಮತನ ಅನುಭವಿಸುತ್ತಿದ್ದಾರೆ ಎಂದು ಸ್ವಾಮಿ ವಿವೇಕಾನಂದರು ಜಾತಿ ವ್ಯವಸ್ಥೆಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇಪ್ಪತ್ತೈದು, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಒಡೆಯನ ಅಂಗಳದಲ್ಲಿ ಮೈತುಂಬಿ ನಿಂತ ಮಾವಿನ ಮರಗಳಲ್ಲಿ, ರೆಕ್ಕೆ ಬಿಚ್ಚಿ ಹಾರುವ ಹಕ್ಕಿಗಳಲ್ಲಿ, ಮನದುಂಬಿ ಹಾಡುವ ಕೋಗಿಲೆಗಳ ಗಾನದಲ್ಲಿ, ಉಕ್ಕಿ ಹರಿಯುವ ಕಡಲಿನಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. ಪ್ರಶ್ನೆ ಇಪ್ಪತ್ತಾರು, ಜಲಿಯನ್ ವಾಲಾಬಾಗ್ನಲ್ಲಿರುವ ಒಕ್ಕಣೆ ಏನು? ಉತ್ತರ, ಜಲಿಯನ್ ವಾಲಾಬಾಗ್ನಲ್ಲಿ ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ನೂರ ಹತ್ತೊಂಬತ್ತರಂದು ಬ್ರಿಟಿಷರ ಗುಂಡುಗಳಿಗೆ ಆಹುತಿಯಾದ ಸುಮಾರು ಎರಡು ಸಾವಿರ ಮುಗ್ಧ ಹಿಂದೂ, ಸಿಖ್ ಮತ್ತು ಮುಸಲ್ಮಾನರ ಸಮ್ಮಿಳಿತ ರಕ್ತದಿಂದ ಈ ಪ್ರದೇಶ ಪಾವನವಾಗಿದೆ ಎಂದು ಒಕ್ಕಣೆ ಬರೆಯಲಾಗಿದೆ. ಮುಂದಿನ ಪ್ರಶ್ನೆ ಎಸ್, ಕವಿ ಸಾಹಿತಿಗಳ ಪರಿಚಯವನ್ನು ಬರಿಬೇಕು. ಸೊ ಒಟ್ಟಾರೆ ಎರಡು ಇರ್ತವೆ. ಇಪ್ಪತ್ತೆಂಟು A N Murthy Rao. So very simple, A N Murthy Rao ಅವರ ಪೂರ್ಣ ಹೆಸರನ್ನು ಬರೀರಿ, ಅಥವಾ ಜಸ್ಟ್ ಓನ್ಲಿ ಕಾಲ ಕ್ರಿಸ್ತಶಕ ಸಾವಿರದ ಒಂಬ ಹತ್ತೊಂಬತ್ತು ನೂರು ಒಂದು ಸಾವಿರದ ಒಂಬತ್ತು ನೂರು, ಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು. ಕೃತಿಗಳು ಹಗಲುಗನಸುಗಳು, ಅಲೆಯುವ ಮನ, ಅಪರ ವಯಸ್ಕಿನ ಅಪ ಅಮೆರಿಕ ಯಾತ್ರೆ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ. ನೆಕ್ಸ್ಟ್ ರನ್ನನ ಬಗ್ಗೆ ಕೇಳಿದ್ದಾರೆ. ಸೊ ರನ್ನದು ಕಾಲ ಒಂಬತ್ತು ನೂರ ನಲವತ್ತೊಂಬತ್ತು ಕ್ರಿಸ್ತಶಕ ಸುಮಾರು. ಸೊ ಸ್ಥಳ ಬಾಗಲಕೋಟೆ ಜಿಲ್ಲೆಯ ಮುದವೋಳಲು. ಆಮೇಲೆ ಕೃತಿಗಳು ಸಾಹಸ ಭೀಮ ವಿಜಯ, ಅಜಿತ್ ಅಜಿತ ತೀರ್ಥಂಕರ ಪುರಾಣ ತಿಲಕಂ. ಸೊ ಇವ್ರಿಗಿರ್ತಕ್ಕಂಥ ಬಿರುದು ಕವಿ ಚಕ್ರವರ್ತಿ. ಇಷ್ಟನ್ನು ನೀವೇನು ಮಾಡಬೇಕು, ವಾಕ್ಯ ರೂಪದಲ್ಲಿ ಬರಿಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆ ಇತ್ತು ಮೂವತ್ತರಲ್ಲಿ, ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನ ಬರಿಬೇಕು. ಮಲ್ಲಿಗೆ ಎಲ್ಲದ ಸಂಪಿಗೆ ಎಲ್ಲದೆ ದಾಳಿಂಬ ಮೆಲ್ಲದೊಪ್ಪವು ಬೆಂದಮಂತಿದೆ. ಸೊ ಟೂ ಲೈನ್ಸ್ ಇದೆ, ಕಂದ ಪದ್ಯ ಬರ್ತದೆ. ಸೊ ಮೊದಲ ಪದ್ಯದಲ್ಲಿ ಎಷ್ಟಿರ್ತಾವಪ್ಪ ಅಂದ್ರೆ ಹನ್ನೆರಡು ಇರ್ತಾವ. ಸೊ ಎರಡರಲ್ಲಿ ಎಷ್ಟು ಇರ್ತಾವ, ನಾಲ್ಕೈದ್ಲ ಇಪ್ಪತ್ತಿರ್ತಾವ. ಇಷ್ಟು ಬರೆದು ಇದು ಎಸ್ ಮಾತ್ರಾಗಣ ಆಧಾರಿತ ಕಂದ ಪದ್ಯವಾಗಿದೆ ಅಂತ ಬರೀರಿ. ಚೆನ್ನಾಗಿ ಲಘು ಗುರು ಹಾಕಕ್ಕೆ ಒಂದು ಅಂಕ ಇರ್ತದೆ. ಆಮೇಲೆ ಇದನ್ನು ತೋರಿಸ್ಲಿಕ್ಕೆ ಅಂದರೆ ಇದು ಯಾವುದು ಛಂದಸ್ ಅಂತ ಬರಲಿಕ್ಕೆ ಒಂದು, ಗಣ ವಿಭಾಗ ಮಾಡೋಕ್ಕೆ ಒಂದು ಇರ್ತದೆ. ಚೆನ್ನಾಗಿ ನೀಟಾಗಿ ಮತ್ತು ಲಘು ಗುರು ಹಾಕೋದನ್ನು ಪ್ರಾಕ್ಟೀಸ್ ಮಾಡಿಕೊಡ್ರಿ. ಇನ್ನು ಅಲಂಕಾರಕ್ಕೆ ಬರ್ತೀನಿ. ಮೂವತ್ತೊಂದನೇ ಪ್ರಶ್ನೆ, ಸೀತೆಯ ಮುಖ ಕಮಲವೋ ಎಂಬಂತೆ ಅರಳಿತು ಅಂತ ಇದೆ. ಸೊ ಇಲ್ಲಿ ಕಮಲವೋ ಅಂತ ಇದೆ. ಸೊ ಹೀಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ಉತ್ಪ್ರೇಕ್ಷ ಅಲಂಕಾರ ಬರ್ತದೆ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಸಮನ್ವಯ ಉಪಮೇಯವಾದ ಸೀತೆಯ ಮುಖ, ಉಪಮಾನವಾದ ಕಮಲವೋ ಎಂಬುದಾಗಿ ಕಲ್ಪಿಸಿರೋದ್ರಿಂದ ಇದು ಉತ್ಪ್ರೇಕ್ಷ ಅಲಂಕಾರ. ಲಕ್ಷಣ ಉಪಮೇಯವಾದ ವಸ್ತುವನ್ನ ಅಥವಾ ಸನ್ನಿವೇಶವನ್ನ ಉಪಮಾನವಾದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ಮಾಡೋದೇ ಉತ್ಪ್ರೇಕ್ಷೆ ಅಲಂಕಾರ. ಮುಂದೆ ಗಾದೆ ಮಾತುಗಳನ್ನು ಕೇಳಿದರೆ ಕೈ ಕೆಸರಾದರೆ ಬಾಯಿ ಮೊಸರು ಅಥವಾ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತಕ್ಕದ್ದನ್ನು ಕೊಟ್ಟಿದ್ದಾರೆ. ಸೊ ಯಾವುದೇ ಒಂದು ಗಾದೆ ಮಾತನ್ನ ಫಸ್ಟ್ ವಿಸ್ತರಣೆ ಮಾಡುವಾಗ ಇಷ್ಟು ನಾಲ್ಕು ಸಾಲುಗಳ ಕಂಪಲ್ಸರಿಯಾಗಿ ಬರೀರಿ. ಏನು ಬರೀತೀರಿ? ಗಾದೆ ಕೈ ಕೆಸರಾದರೆ ಬಾಯಿ ಮೊಸರು, ಓಕೆನಾ? ಈ ಗಾದೆಯು ಒಂದು ಪ್ರಸಿದ್ಧ ಗಾದೆಗಳಲ್ಲಿ ಒಂದಾಗಿದೆ. ಈ ಗಾದೆ ಮಾತುಗಳು ವೇದಗಳಿಗೆ ಸಮಾನ. ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲಾಗಿರೋದ್ರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ನುಡಿ ಹುಟ್ಟಿತು. ಹಿರಿಯರ ಅನುಭವದ ನುಡಿಮುತ್ತುಗಳೇ ಗಾದೆಗಳು. ಬಿಂದುವಿನಂದ ಬಿಂದುವಿನಂಥ ಗಾದೆಯಲ್ಲಿ ಸಿಂಧುವಿನಂಥ ವಿಶಾಲಾರ್ಥ ಅಡಗಿದೆ. ಅಂತ ಮಹತ್ವದ ಗಾದೆಗಳಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರು ಒಂದು ಗಾದೆ ಮಹತ್ವದ್ದಾಗಿದೆ ಅಂತ ಬರೋದು ಒಬ್ಬ ವಿದ್ಯಾರ್ಥಿ ಜೀವನ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಸೊ ಕಠಿಣ ಪರಿಶ್ರಮ, ದುಡಿಮೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಸ್ವಲ್ಪ ಒಂದು ಐದಾರು ಸಾಲುಗಳಲ್ಲಿ ಬರೆದ್ರೂ ಕೂಡ ನಿಮಗೆ ಸೊ ಟೋಟಲಿ ಮೂರು ಮಾರ್ಕ್ಸನ್ನು ಕೊಡ್ತಾರೆ. ಇನ್ನು ಸಂದರ್ಭಗಳಿಗೆ ಹೋಗೋಣ. ಆರು ಇರ್ತಾವೆ, ಮೂರು ಗದ್ಯದ್ದು, ಮೂರು ಪದ್ಯದ, ಒಟ್ಟು ಹದಿನೆಂಟು ಅಂಕ. ಮೂವತ್ತ್ಮೂರು, ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ ಅಂತ ವಾಕ್ಯ ಇದೆ. ಓಕೆ, ಸೊ ಇದು ಯುದ್ಧ ಅಂತಕ್ಕಂಥದ್ದು ಶ್ರೀಮತಿ ಸಾರಾ ಅಬೂಬ್ಕರ್ ಅವರು ಬರೆದಿರ್ತಕ್ಕಂಥ ಪಾಠದ ವಾಕ್ಯವಾಗಿದೆ. ಸೊ ಸಂದರ್ಭ ಏನಾಗ್ತದಪ್ಪ ಅಂದ್ರೆ ರಾಹಿಲ ಮುದುಕಿಯ ಮನೆಗೆ ಬಂದಾಗ ರಾಹಿಲ ಮುದುಕಿಗೆ ಏನ್ ಮಾಡ್ತಾನೆ, ಈ ಮಾತನ್ನ ಹೇಳ್ತಾನೆ. ಸ್ವಾರಸ್ಯ, ಸೇನಾ ವೈದ್ಯನಾದ ರಾಹಿಲನ ದಯನ ದಯನೀಯವಾದ ಸ್ಥಿತಿ, ಹೇಗಾದರೂ ಸರಿ ರಕ್ಷಣೆಯನ್ನ ಮಾಡಿ ಜೀವ ಉಳಿಸಿಕೊಳ್ಳಬೇಕೆಂಬ ಹಂಬಲ ಈ ಮಾತಿನಲ್ಲಿ ವ್ಯಕ್ತವಾಗಿದೆ. ಸಂದರ್ಭ ಬರೆಯುವಾಗ ಫಸ್ಟ್ ಆಯ್ಕೆ ಬರೀಬೇಕು, ಎರಡನೇದು ಸಂದರ್ಭ ಬರಬೇಕು, ಮೂರನೇದು ಸ್ವಾರಸ್ಯವನ್ನು ಬರೀಲೇಬೇಕು. ಮುಂದಿನ ವಾಕ್ಯ, ಪ್ರವಾಸ ಶಿಕ್ಷಣದ ಒಂದು ಭಾಗವಾಗಿದೆ ಅಂತ ಕೇಳಿದ್ದಾರೆ. ಸೊ ಇದು ವಿಕ್ರು ಗೋಕಾಕ್ ಅವರು ಬರೆದಿರುವ ಎಸ್ ಲಂಡನ್ ನಗರ ಅಂತಕ್ಕಂಥ ಗದ್ಯಪಾಠದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸೊ ಲೇಖಕರು ತಮ್ಮ ಪ್ರವಾಸದ ವರ್ಣನೆಯನ್ನ ಮುಕ್ತಾಯ ಮಾಡುವ ಸಂದರ್ಭದಲ್ಲಿ ಬೇಕನ್ನನ ಮಾತುಗಳನ್ನು ನೆನಪಿಸಿಕೊಂಡು ಇದನ್ನ ಹೇಳ್ತಾರೆ. ಸ್ವಾರಸ್ಯ ಏನಪ್ಪ ಅಂದ್ರೆ ಪ್ರವಾಸದಿಂದ ಮನಸ್ಸು ವಿಕಾಸ ಹೊಂದುತ್ತದೆ, ದೃಷ್ಟಿ ವಿಶಾಲವಾಗ್ತದ, ಪ್ರವಾಸ ಶಿಕ್ಷಣದ ಒಂದು ಭಾಗ ಎಂಬ ಮಾತನ್ನ ಲೇಖಕರು ಹೇಳಿದ್ದಾರೆ. ಇನ್ನು ಸಾಮಾಜಿಕ ಕಾನೂನುಗಳ ಹರಿಕಾರ ಅಂತ ಕೇಳಿದ್ದಾರೆ. ಸೊ ಇದು ಎಸ್ ಭಾಗ್ಯಶಿಲ್ಪಿಗಳು ಎಂಬ ಗದ್ಯಪಾಠದಿಂದ ಆಯ್ಕೆಯಾಗಿದೆ.
ಎಸ್ ಡಿ ಎಸ್ ಜಯಪ್ಪಗೌಡ ಅವರು ಬರೆದಿರ್ತಕ್ಕಂಥದ್ದು. ಇನ್ನು ಈ ನಲ್ವಡ ನಲ್ವಡಿ ಕೃಷ್ಣರಾಜ ಒಡೆಯರು ತಮ್ಮ ಆಡಳಿತದ ಕಾಲದಲ್ಲಿ ಸಮಾಜದ ಅಭಿವೃದ್ಧಿಗಾಗಿ ಹಾಗೂ ಸಂಸ್ಥಾನದ ಸಮಾಜದ ಪಿಡುಗುಗಳನ್ನು ಹೋಗಲಾಡಿಸಲಿಕ್ಕೆ ಅನೇಕ ಉತ್ತಮ ಕಾನೂನುಗಳನ್ನು ಜಾರಿಗೆ ತಂದು ಮೈಸೂರು ಸಂಸ್ಥಾನವನ್ನು ಮಾದರಿ ಸಂಸ್ಥಾನವನ್ನಾಗಿ ರೂಪಿಸಿದ ಸಂದರ್ಭದಲ್ಲಿ ಜನ ಹೀಗೆ ಹೇಳಿದರು. ಸೊ ಮೈಸೂರು ರಾಜ್ಯದಲ್ಲಿದ್ದ ಸಾಮಾಜಿಕ ಪಿಡುಗುಗಳನ್ನು ಹೋಗಲಾಡಿಸಲಿಕ್ಕೆ ಅನೇಕ ಕ್ರಾಂತಿಕಾರಿ ಕಾನೂನುಗಳನ್ನು ಜಾರಿಗೆ ತಂದು ನಲ್ವಡಿ ಕೃಷ್ಣರಾಜ ಒಡೆಯರನ್ನ ಸಾಮಾಜಿಕ ಕಾನೂನುಗಳ ಹರಿಕಾರ ಅಂತ ಕರೆದಿದ್ದಾರೆ ಅಂತ ಬರೆದ್ರೆ ಸಾಕು. ಮುಂದಿನದು ಮೂವತ್ತಾರು, ಜೀವ ಸತ್ತು ಹೋಗುವುದು ಗೊತ್ತಾ ಅಂತ ಇದೆ. ಎಸ್, ಇದು ವಾಕ್ಯ ನೋಡಿದ್ರೆ ಗೊತ್ತಾಗ್ತದ. S doctor B S Gaddagimath ಅವರು ಬರೆದಿರುವ ಹಲಗಲಿಯ ಬೇಡರು ಅಂತಕ್ಕಂಥ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಬ್ರಿಟಿಷರು ಆಜ್ಞೆಯನ್ನು ಹೊರಡಿಸಿ ಜನರಿಂದ ಆಯುಧಗಳನ್ನು ಬಲವಂತವಾಗಿ ಕಿತ್ತುಕೊಳ್ಳಲು ಪ್ರಯತ್ನವನ್ನ ಮಾಡ್ತಾರೆ. ಆವಾಗ ಹಲಗಲಿಯ ಪೂಜಾರಿ ಹನುಮ, ಬ್ಯಾಡರ ಬಾಲ, ಜಡಗ ರಾಮ ಮೊದಲಾದ ವೀರರು ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲು ಒಪ್ಪಿಗೆ ನೀಡಿದರೆ ಎಸ್ ತಾವು ಸತ್ತಂತೆ ಎಂದು ಹೇಳಿಕೊಂಡ ಸಂದರ್ಭದಲ್ಲಿ ಈ ಮಾತು ಬಂದಿದೆ ಅಂತಕ್ಕದ್ದನ್ನು ಬರೀರಿ. ಸ್ವಾರಸ್ಯ, ಹಲಗಲಿಯ ಬೇಡರು ಆಯುಧಗಳು ಆಯುಧಗಳು ತಮ್ಮ ಪ್ರಾಣಕ್ಕಿಂತ ಮಿಗಿಲಾದದ್ದು ಎಂಬ ಭಾವನೆಯನ್ನು ಹೊಂದಿದ್ದರು ಅಂತಕ್ಕದ್ದನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಆಮೇಲೆ ಬಾಯ್ದಂಬುಲಕ್ಕೆ ಕೈಯಾನುವರೆ ಅಂತ ಕೇಳಿದ್ದಾರೆ. ಎಸ್, ಇದು ಕುಮಾರವ್ಯಾಸ ಬರೆದಿರುವ ಕೌರವೇಂದ್ರನ ಕೊಂದೆ ನೀನು ಅಂತಕ್ಕಂಥ ಪದ್ಯಪಾಠದ ವಾಕ್ಯವಾಗಿದೆ. ಸೊ ಕೃಷ್ಣ ಕರ್ಣನಿಗೆ ಈ ಮಾತನ್ನು ಹೇಳ್ತಾನೆ. ಸೊ ಸ್ವಾರಸ್ಯ, ಕರ್ಣ ನೀನು ಹಸ್ತಿನಾಪುರದ ರಾಜನಾದರೆ ನಿನಗೆ ಕೌರವರು ಮತ್ತು ಪಾಂಡವರು ಸೇವೆಯನ್ನ ಮಾಡುವರು, ಅದನ್ನು ಬಿಟ್ಟು ನೀನು ದುರ್ಯೋಧನನ ಬಾಯಂಜಲಿಗೆ ಕೈಯೊಡ್ಡುವುದು ಸರಿಯೇ ಎಂದು ಕೃಷ್ಣ ಹೇಳುವುದು ಸ್ವಾರಸ್ಯಕರವಾಗಿ ಬಂದದ. ಬೇರೆ ಬಣ್ಣವನೇ ಕಾಣೆ ಅಂತ ಇದೆ. ಕುವೆಂಪು ಅವರು ಬರೆದಿರುವ ಹಸುರು ಅಂತಕ್ಕಂಥ ಪದ್ಯಪಾಠದ ವಾಕ್ಯವಾಗಿದೆ. ಸಂದರ್ಭ, ಕುವೆಂಪು ಅವರು ಈ ಕುಪ್ಪಳಿಯ ಕವಿಶೈಲದಲ್ಲಿನ ಅಶ್ವಯುಜ ಮಾಸದ ನವರಾತ್ರಿಯಲ್ಲಿ ಕುಳಿತು ಆನಂದದ ಸವಿದ ಪ್ರಕೃತಿಯ ಹಚ್ಚ ಹಸುರಿನ ಸೌಂದರ್ಯದ ವರ್ಣನೆ ಮಾಡುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಈ ಅಶ್ವಯುಜ ಮಾಸದ ನವರಾತ್ರಿಯಲ್ಲಿ ಮಲೆನಾಡಿನಲ್ಲಿ ಭೂಮಿಯ ತುಂಬ ಹೊಸ ಹಸುರು ಬಣ್ಣದ ಮಕಮಲ್ಲಿನ ಜಮಖಾನೆಯನ್ನು ಹರಡಿಸಿ ಭೂದೇವಿಯ ಮೈಮುಚ್ಚಿದಂತೆ ಕಾಣುತ್ತದೆ. ಆದ್ದರಿಂದ ಇಲ್ಲಿ ಬೇರೆ ಬಣ್ಣಗಳು ಕಾಣುತ್ತಿಲ್ಲ ಎಂಬುದನ್ನು ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಪದ್ಯ ಪೂರ್ಣ ಮಾಡಬೇಕು. ನೀಲಮೇಘ ಮಂಡಲ ಮತ್ತೆ ಯುಗ ಯುಗಗಳಂತ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಪದ್ಯಪಾಠದ ಸಾಲುಗಳನ್ನು ಕೊಟ್ಟಿದ್ರು. ಯುಗ ಯುಗಗಳ ಹಣೆ ಬರಹವ ವರೆಸಿ, ಮನ್ವಂತರಗಳ ಭಾಗ್ಯವತ್ ಬರೆಸಿ, ರೆಕ್ಕೆಯ ಬೀಸುತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ. ಅಥವಾ ನೀಲ ಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೆರೆದವು ಅಣ್ಣ, ಚಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ನೋಡಿದೆ ಅಣ್ಣ. ಸೊ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ. ಇನ್ನು ಮೌಲ್ಯಾಧಾರಿತ ಸಾರಾಂಶಕ್ಕೆ ಸಂಕಲ್ಪ ಗೀತೆ ಪದ್ಯದ ಸಾಲುಗಳನ್ನು ಕೊಟ್ಟಿದ್ರು. ಬಿದ್ದುದನ್ನ ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವನ ಅಡ್ಡಗೋಡೆಗಳ ಕೆಡವುತ ಸೇತುವೆ ಯಾಗೋಣ. ಸೊ ಇದನ್ನ ಎಸ್ ಕವಿ ಏನು ಹೇಳಿದಾನಪ್ಪ ಅಂತಂದರೆ, ಜನರಲ್ಲಿ ಇಂದು ನಾನಾ ಕಾರಣಗಳಿಗಾಗಿ ನಂಬಿಕೆ, ವಿಶ್ವಾಸ ಹೊಂದಿ ಬಾಳುವ ಗುಣ ಮುಂತಾದ ಸುಖ ಭಾವದ ಸ್ತಂಭಗಳೇ ಬಿದ್ದು ಹೋಗಿವೆ. ಹೀಗಾಗಿ ಚೆನ್ನಾಗಿ ಬದುಕುತ್ತೇವೆ ಎಂಬ ಭರವಸೆ ಹೊರಟು ಹೋಗಿದೆ. ಆದ್ದರಿಂದ ನಂಬಿಕೆ, ವಿಶ್ವಾಸ, ಪ್ರೀತಿ, ಸ್ನೇಹಗಳೆಂಬ ಆಧಾರ ಸ್ತಂಭಗಳು ಮತ್ತೆ ಮೇಲೆಬ್ಬಿಸಿ ಮನದಲ್ಲಿ ಸ್ಥಿರವಾಗಿ ನಿಲ್ಲುವಂತೆ ಮಾಡುವ ಹೊರ ಹೊಸ ಭರವಸೆಗಳನ್ನು ಕಟ್ಟಬೇಕಾಗಿದೆ. ಭಾಷೆ, ಜಾತಿ, ಮತ, ಧರ್ಮಗಳಲ್ಲಿನ ಭೇದ ಭಾವಗಳಿಂದ ಜನರಲ್ಲಿ ಅಸಮಾನತೆ, ಅಪನಂಬಿಕೆ, ಅಸ್ಪೃಶ್ಯತೆ ಮೊದಲಾದ ಅಡ್ಡಗೋಡೆಗಳು ನಿರ್ಮಾಣವಾಗಿದೆ. ಅವನ್ನು ಸಮಾನತೆ, ಸ್ನೇಹ, ಪ್ರೀತಿ, ಒಳ್ಳೆಯ ಚಿಂತನೆಗಳ ಮೂಲಕ ಮನುಜರ ನಡುವಿನ ಅಡ್ಡಗೋಡೆಗಳನ್ನು ಕೆಡವಲು ಪರಸ್ಪರರಲ್ಲಿ ನಂಬಿಕೆ ಮೂಡಿಸುವ ಸಹಬಾಳ್ವೆಗೆ ಸೇತುವೆಯಾಗುವ ಸಂಕಲ್ಪ ತೊಡಬೇಕೆಂದು ಕವಿ ಹೇಳ್ತಾರೆ. ಸೊ ಇಷ್ಟು ಬರಬೇಕು. ಮೌಲ್ಯ ದ್ವೇಷ ಭಾವನೆ ತೊರೆದು ಪ್ರೀತಿ ಸ್ನೇಹದ ಸೇತುವೆ ನಿರ್ಮಾಣ ಮಾಡೋಣ ಅನ್ನೋದು ಕವಿಯ ಮೌಲ್ಯ ಇಲ್ಲಿ ವ್ಯಕ್ತವಾಗಿದೆ. ಇನ್ನು ಫೋರ್ ಮಾರ್ಕ್ಸ್ ಕ್ವಶನ್, ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭ ಅಥವಾ ಶಬರಿ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವ್ಯಕ್ತವಾಗಿದೆ? ಸೊ ಆಲ್ರೆಡಿ ನೀವು ಅದನ್ನು ಸ್ನೇಹಿತರೆ ಓದಿದ್ದೀರಿ. ಸೊ ಅದನ್ನು ಚೆನ್ನಾಗಿ ಇದನ್ನು ಫಸ್ಟ್ ಆನ್ಸರ್ ಇದೆ, ಇದನ್ನು ಕೂಡ ತಾವು ಪ್ರಿಪೇರ್ ಮಾಡಿಕೊಡ್ರಿ. ಪದ್ಯಭಾಗದ ಪ್ರಶ್ನೆ, ಲವ ಯಜ್ಞಾಂಶ ಕಟ್ಟಲು ಕಾರಣವೇನು ಅಥವಾ ಲವನ ನಡವಳಿಕೆ ಮೆಚ್ಚುಗೆ ಐತೆ ಏಕೆ ಅಂತ ಕೇಳಿದರು. ಸೊ ಇಲ್ಲಿನೂ ಕೂಡ ನಾನು ಆಲ್ರೆಡಿ ಅದನ್ನು ಕೊಟ್ಟಿದ್ದೀನಿ. ಸೊ ಅದನ್ನು ಕೂಡ ತಾವುಗಳು ಏನು ಮಾಡ್ಬೋದು, ಚೆನ್ನಾಗಿ ನೋಡ್ಕೊಂಡ್ರಿ. ಸೊ ಖಂಡಿತವಾಗಿ ನಿಮಗೆ ಒಳ್ಳೆಯ ಅಂಕಗಳನ್ನು ಇಲ್ಲಿ ಬಂದೇ ಬರ್ತವೆ. ಗದ್ಯಪಾಠದ್ದು ಒಂದು, ಪದ್ಯಪಾಠದ ಒಂದು ನಾಲ್ಕು ನಾಲ್ಕು ಅಂಕಕ್ಕೆ ಬಂದಿರ್ತವೆ. ಒಂದೇ ಪಾಠದ ಎರಡು ಪ್ರಶ್ನೆಗಳಿರ್ತವೆ, ಏನು ಚಿಂತೆ ಇಲ್ಲ. ಸೊ ಪ್ರತಿ ಪಾಠದ ಒಂದೊಂದು ಎರಡು ಪ್ರಶ್ನೆ ಇತ್ತಂದ್ರೆ ಒಂದೊಂದಾದರೂ ಕೂಡ ನೀಟಾಗಿ ಬರಿತಾ ಹೋದರೂ ಕೂಡ ನಿಮಗೆ ಖಂಡಿತವಾಗಿ ಅಂಕಗಳನ್ನು ಕೊಟ್ಟೆ ಕೊಡ್ತಾರೆ. ಇನ್ನು ಗದ್ಯ ಭಾಗ ಬೇಡ, ಅದನ್ನು ವೆರಿ ಸಿಂಪಲ್ ಇದೆ, ಅದೇನು ಪತ್ರಗಳಲ್ಲಿ ನೋಡಿ. ನಿಮ್ಮನ್ನು ಬೆಂಗಳೂರಿನ ವಿಜಯನಗರದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿ ಸಂಕೇತ ಅಂತ ತಿಳಿರಿ. ನಿಮ್ಮ ಪರೀಕ್ಷಾ ತಯಾರಿ ಕುರಿತು ತುಮಕೂರಿನಲ್ಲಿರುವ ತಂದೆ ವಿನಾಯಕ ಅವರಿಗೆ ಪತ್ರ ಬರೀರಿ ಅಂತ ಕೇಳಿದರು. ಸೊ ವೆರಿ ಸಿಂಪಲ್ ಅದ. ಸೊ ಫಸ್ಟ್ ಇಲ್ಲಿ ಕ್ಷೇಮ ಬರೀತೀರಿ, ಇಲ್ಲಿ ಸ್ತ್ರೀ ಬರೀತೀರಿ, ದಿನಾಂಕ ಇವತ್ತಿಂದ ದಿನಾಂಕ ಬರೆದ್ಬಿಟ್ರಿ. ಆಮೇಲೆ ಯಾರು? ಸಂಕೇತ, ಹತ್ತನೇ ತರಗತಿ, ಮೇಲ್ ಕೊಟ್ಟಿದ್ದಾರೆ, ಸರ್ಕಾರಿ ಪ್ರೌಢಶಾಲೆ ವಿಜಯನಗರ ಬೆಂಗಳೂರು. ಏನಿದೆ? ತಂದೆಗೆ ಬರಿಬೇಕು, ಪರೀಕ್ಷಾ ತಯಾರಿ. ಸೊ ಏನು ಬರ್ತೀರಿ? ತೀರ್ಥರೂಪ ತಂದೆಯವರಿಗೆ ನಮಸ್ಕಾರಗಳು, ನಾನು ಕ್ಷೇಮವಾಗಿದ್ದೇನೆ, ತಾವು ಕೂಡ ಹೇಗಿದ್ದೀರಿ? ಸೊ ಮಾರ್ಚ್ ಇಪ್ಪತ್ತರಿಂದ ನಮ್ಮ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ನಡೀತಾ ಇದೆ, ಅದಕ್ಕಾಗಿ ನಾನು ತುಂಬ ಚೆನ್ನಾಗಿ ತಯಾರಿಯನ್ನು ಮಾಡಿದ್ದೀನಿ. ಸೊ ಒಳ್ಳೆಯ ಅಂಕವನ್ನು ಗಳಿಸ್ತೀನಿ ಅಂತಕ್ಕದ್ದನ್ನು ಎಸ್ ಆಶ್ವಾಸನೆಯನ್ನು ನೀವು ತಂದೆಯವರಿಗೆ ಕೊಡಬೇಕು. ಕಡೆಗೆ ಲಾಸ್ಟ್ ನಿಮ್ಮ ಪತ್ರಕ್ಕೆ ಉತ್ತರವನ್ನು ಬರೀರಿ ಅಂತ ಹೇಳಿ ನಿಮ್ಮ ಪ್ರೀತಿಯ ಮಗ ಎಸ್ ಯಾರು? ಸಂಕೇತ. ಹೊರ ವಿಳಾಸ ಬರಿಬೇಕು, ವಿನಾಯಕ ಯಾವ ಊರಲ್ಲಿದ್ದಾರೆ? ಎಸ್ ತುಮಕೂರು ಅಂತ ಬರೆದ್ರೆ ಸಾಕು. ಇಷ್ಟು ನೀವು ವೈಯಕ್ತಿಕ ಪತ್ರ ಬರೆದ್ರೆ ಆಯಿತು. ಇನ್ನು ಪ್ರಬಂಧಗಳಿಗೆ ಹೋಗೋಣ. ಇಲ್ಲಿ ಅಕ್ಷರದಾಸೋಹ ಮತ್ತು ಕ್ಷೀರಭಾಗ್ಯಗಳ ಅನುಕೂಲ ಮತ್ತು ಮಹಾಮಾರಿ ಕೊರೋನಾ ಬಗ್ಗೆ ಕೊಟ್ಟಿದ್ದಾರೆ. ಸೊ ಯಾವುದೇ ಒಂದು ನಿಬಂಧಗಳನ್ನು ಬರೆಯುವಾಗ ಸ್ನೇಹಿತರೆ ನೀವೇನು ಮಾಡಬೇಕಪ್ಪ ಅಂದರೆ ಮೂರು ಸ್ಟೆಪ್ಸ್ಗಳನ್ನು ಹಾಕೊಡ್ರಿ. ಒಂದನೇದು ಪೀಠಿಕೆ ಬರಿಬೇಕು, ಎರಡನೇದು ವಿಷಯದ ನಿರೂಪಣೆ ಮಾಡಬೇಕು, ಲಾಸ್ಟ್ ಏನು ಬರಿಬೇಕು ಅಂದ್ರೆ ಉಪಸಂಹಾರವನ್ನು ಬರಿಬೇಕು. ಅಷ್ಟೂ ಪ್ರಬಂಧವನ್ನು ಒಂದು ಪುಟದಲ್ಲಿ ಬರೆದ್ರೆ ಸಾಕು. ಕೊರೋನಾದಲ್ಲೂ ಕೂಡ ಇದೆ, ಅದನ್ನು ಸ್ವಲ್ಪ ಸ್ಕ್ರೀನ್ಶಾಟ್ ತಗೊಳ್ರಿ ಬೇಕಾದರೆ. ಇದು ಪೀಠಿಕೆ ಇದೆ, ಇದು ವಿಷಯದ ನಿರೂಪಣೆ ಇದೆ, ಲಾಸ್ಟ್ ಇರ್ತಕ್ಕಂಥದ್ದು ಏನಿದೆಪ್ಪ ಅಂದರೆ.